ಸುಶಾಂತ ಗುರುವರೇಣ್ಯ, ಸುಶಾಂತ ಗುರುವರೇಣ್ಯ, ಸಿದ್ಧಲಿಂಗ ಶಿವಾಚಾರ್ಯ ಪಾದಪದ್ಮನಖತ್ವಿಷಃ ಮದಜ್ಞಾನತಮೋ ನಾಶಂ, ಮದಜ್ಞಾನತಮೋ ನಾಶಂ ಪರಂ ಕುರ್ವಂತ ಸಂತತಂ, ಪರಂ ಕುರ್ವಂತ ಸಂತತಂ, ಪರಂ ಕುರ್ವಂತ ಸಂತತಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಅತ್ಯಂತ ವೈಭವಯುತ ಅಭೂತಪೂರ್ವ ಅಡ್ಡ ಪಲ್ಲಕ್ಕಿಯಾದ ನಂತರ ಧರ್ಮಸಭೆ ಇದು. ನಿಶ್ಶಬ್ದಂ ಬ್ರಹ್ಮ, ನಿಶ್ಶಬ್ದಂ ಬ್ರಹ್ಮ. ಈ ಧರ್ಮಸಭೆ ಬ್ರಹ್ಮ ಸ್ವರೂಪವನ್ನು ಎಲ್ಲ ಪೂಜ್ಯರು ಆಶೀರ್ವಚನ ಮಾಡ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಸಾಮಾನ್ಯ ಸಭೆಯಂತೆ ಇದನ್ನು ಕಾಣಬಾರ್ದು. ಅದನ್ನು ನೀವು ಪ್ರಥಮವಾಗಿ ಪಾಲಿಸಲೆಂದು ನಾನು ವಿನಂತಿಸಿಕೊಂಡು ಈ ಧರ್ಮಸಭೆಗೆ ಪರಮ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರರು ಶ್ರೀ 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 ಸಾವಿರದ ಎಂಟು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಶ್ರೀಪಾದಂಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಭಾತ್ತಿಕ ಸಭೆಗೆ ನೇತೃತ್ವವನ್ನು ವಹಿಸಿ ಏನೆಲ್ಲ ಕಾರ್ಯಗಳಿಗೆ ಕಾರಣೀಭೂತರಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಶ್ರೀ ಷಟ್ಸ್ಥಲ ಬ್ರಹ್ಮಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಹಣೆಮಣಿದು ಈ ಒಂದು ಸಭೆಗೆ ನೇತೃತ್ವ ವಹಿಸಿರ್ತಕ್ಕಂತಹ ಮರಿರಾಚೋಟಿ ಸ್ವಾಮಿಗಳವರು, ಹಾಗೆಯೇ ಇಲ್ಲಿರ್ತಕ್ಕಂತಹ ಮುಖ್ಯ ರೂವಾರಿಗಳಾಗಿರ್ತಕ್ಕಂತಹ ಶ್ರೀ ಚನ್ನವೀರ ಮಹಾಸ್ವಾಮಿಗಳವರ ಪಾದಗಳಿಗೆ, ಷಡ್ಸಲ ಬ್ರಹ್ಮಿ ಶ್ರೀ ಅಜಾತ ಶಂಭುಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೆ, ಎಲ್ಲ ಹರಗುರು ಚರಮೂರ್ತಿಗಳ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆತ್ಮೀಯ ಆದವಾನಿ ಭಕ್ತ ಬಂಧುಗಳೇ, ಹಾಗೆಯೇ ಗಡಿನಾಡಿನ ಎಲ್ಲ ಸಮುದಾಯದ ಬಂಧುಗಳೇ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಾಹ. ಇದು ಭಗವದ್ಗೀತೆಯ ಭಗವದ್ಗೀತೆಯ ಒಂದು ಉದ್ಗಾರ. ಭಗವದ್ಗೀತೆಯ ಉದ್ಗಾರ ಯದಾ ಯದಾ ಹಿ ಧರ್ಮಸ್ಯ ಆದ್ರೆ ಗ್ಲಾನಿರ್ಭವತಿ ಭಾರತ ಅನ್ನತಕ್ಕಂಥದ್ದು ಅದು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭೂತಲೇ ಎಂದವರೇ ವೀರಶೈವ ಧರ್ಮೀಯರು. ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಕೇವಲ ಭಾರತಕ್ಕೆ ಧರ್ಮಚ್ಯುತಿ ಬಂದಾಗ ಮಹಾತ್ಮರು ಹುಟ್ಟುತ್ತಾರೆ ಅಂತಕ್ಕಂಥದ್ದು ಮಾತ್ರ ಅಲ್ಲ, ಭೂತಳಕ್ಕೆ ಭೂತಳಕ್ಕೆ ಧರ್ಮಗ್ಲಾನಿಯಾದಾಗ ಹುಟ್ಟಿ ಬರ್ತಕ್ಕಂಥವರು ಶಿವನಾವತಾರಿಗಳಾಗಿರ್ತಕ್ಕಂಥವರು ಪಂಚಪೀಠಾಧೀಶ್ವರ ಅಂತಕ್ಕಂಥದ್ದನ್ನು ನಾನಿಲ್ಲಿ ಈ ಸಭಾ ಮೂಲಕ ಘಂಟಾಘೋಷವಾಗಿ ನಾನು ವಿಸ್ತೃತಪಡಿಸ್ತಾ ಇದ್ದೇನೆ. ಅಂದಮೇಲೆ ನಮ್ಮ ಪಂಚಾಧೀಶ್ವರರು, ಪಂಚಪೀಠದ ಪರಂಜ್ಯೋತಿಗಳು, ಅವರ ವೀರಶೈವ ಧರ್ಮದ ಒಂದು ಇಚ್ಛೆ ಏನು ಅಂತಂದ್ರೆ ವಿರೋಧರಹಿತಂ ಶೈವಂ, ನಮ್ಮೊಂದಿಗೆ ಯಾವ ಮನುಕುಲವೂ ಕೂಡ ವಿರೋಧವಾಗಲಾರದೆ ವಿರೋಧವಾಗಲಾರದೆ ಯಾವಾಗಲೂ ಕೂಡ ಸ್ನೇಹದಿಂದ, ಸೈರಣೆಯಿಂದ, ಸಹನೆಯಿಂದ, ಸಾಮರಸ್ಯದಿಂದ ಹೋಗುವ ಧರ್ಮ ವೀರಶೈವ ಧರ್ಮ ಅಂತಕ್ಕಂಥದ್ದನ್ನ ಹೇಳಿದವರೇ ಪಂಚಾ ಪಂಚಪೀಠಾಧೀಶ್ವರ ಅಂತಕ್ಕಂಥದ್ದನ್ನು ನಾವು ನೆನಪಿಸಿಕೊಂಡು ಆ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಕಾಶಿ ಜ್ಞಾನ ಸಿಂಹಾಸನ ಪೀಠ ದೇಶದಲ್ಲಿ ಮಾತ್ರವಲ್ಲ ಪ್ರಪಂಚದಲ್ಲೇ ಪ್ರಖ್ಯಾತಿ ಪ್ರತಿಷ್ಠಾಪಿತ ಮಠ. ಅದು ಯಾಕಂತಂದ್ರೆ ಜ್ಞಾನ ಸಿಂಹಾಸನ ಅಂತಾರವನ್ನ, ಜ್ಞಾನ ಸಿಂಹಾಸನ ಮಠ ಅಂತ ಕರೀತಾರಂತಂದ್ಮೇಲೆ ಅತ್ಯಮೋಘವಾಗಿರ್ತಕ್ಕಂಥ ಜ್ಞಾನಕ್ಕೆ ಮಿಗಿಲೊಂದು ಬೇರೆ ಇಲ್ಲ ಅಂತಕ್ಕಂಥದ್ದು ಸಾರ್ತಕ್ಕಂಥದ್ದೇ ಆ ಪೀಠ. ಆ ಪೀಠದಲ್ಲಿ ಈಗಾಗಲೇ ನಾವು ನೋಡಿದೀವಿ, ಪರಮ ಪೂಜ್ಯರು, ವಿಶ್ವಾರಾಧ್ಯ ಪರಂಪರೆಯ ಜ್ಞಾನ ಶಿಖರಪ್ರಾಯರಾಗಿರ್ತಕ್ಕಂತಹ ಮಹಾಶಿವಾಚಾರ್ಯರು, ಮಹಾ ಜಗದ್ಗುರುಗಳವರು ಶ್ರೀ ಶ್ರೀ ಸಾವಿರದ ಎಂಟು Jagadguru ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ವಿದ್ಯಾವಾಚಸ್ಪತಿಗಳು, ಸರ್ವದರ್ಶನ ತೀರ್ಥರು. ಅಷ್ಟೇ ಅಲ್ಲ, ವಿದ್ಯಾವಾರಿಧಿಯಾಗಿ ಈ ಲೋಕಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿಯನ್ನು ಯಾವತ್ ಪ್ರಪಂಚಕ್ಕೇನೆ ಘೋಷಿರ್ತಕ್ಕಂತಹ ಮಹಾತ್ಮರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರು. ಅವರ ಅವರ ಕರಕಮಲ ಸಂಜಾತರು ಅಂತಾರೆ. ಅವರ ಕರಕಮಲದಿಂದ ಬಂದಿರತಕ್ಕಂಥವ್ರು ಹೇಗಿರಬಹುದು ಅಂತಂದ್ರೆ ನಾವೆಲ್ಲ ನೋಡ್ತಾ ಇದ್ದೀವಿ, ಶೋಭಾಯಮಾನರಾಗಿ ಆಸೀನರಾಗಿರ್ತಕ್ಕಂತಹ ಆಸೀನರಾಗಿರ್ತಕ್ಕಂತಹ ಡಾಕ್ಟರ್ ಇವರು ಕೂಡ ಈ ವಯಸ್ಸಿನಲ್ಲೇ ಡಾಕ್ಟರೇಟ್ ಪಡೆದು ದೊಡ್ಡ ವಿದ್ವಾಂಸರು. ಸುಮಾರು ಎಂಟೊಂಬತ್ತು ಭಾಷೆಗಳು ಇವರಿಗೆ ಕರತಲಾಮಲಕ ಆಗಿರ್ತಕ್ಕಂಥವು, ಎಂಟತ್ತು ಭಾಷೆಗಳಿವೆ ಕರತಲಾಮಲಕ ಆಗಿರ್ತಕ್ಕಂಥವುಗಳು. ಅಂದಮೇಲೆ ಇಂತಹ ಮಹಾಪೂಜ್ಯರ ಒಂದು ಇಲ್ಲಿ ವಿರಾಜಮಾನವಾಗಿರ್ತಕ್ಕಂಥದ್ದು ಎಲ್ಲ ದರ್ಶನಕ್ಕೆ ದರ್ಶನಕ್ಕೆ ಸ್ಪರ್ಶನಕ್ಕೆ ಅವಕಾಶ ಇದೆ ಅಂತಂದ್ರೆ ಅಷ್ಟೇ ಅಲ್ಲ, ಅಡ್ಡಪಲ್ಲಕ್ಕಿ ನಭೂತೋ ನಭವಿಷ್ಯತಿ, ಅಡ್ಡಪಲ್ಲಕ್ಕಿ ನಭೂತೋ ನಭವಿಷ್ಯತಿ ಎನ್ನುವಂತೆ ಸಾಗಿ ಬಂದು ಸಮಯಕ್ಕೆ ಸರಿಯಾಗಿ ಈಗೆಲ್ಲರೂ ಕೂಡ ಸಮಯ ಪಾಲನೆ ಮಾಡ್ತಕ್ಕಂಥವ್ರು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಬೇಗ ಬೇಗನೆ ಬಂದು ಅಲ್ಲಿ ಆಸೀನರಾಗಿರ್ತಕ್ಕಂಥವ್ರಾಗಿದ್ದವರು. ಅಂದಮೇಲೆ ಹೀಗೆ ಬಂದಿರತಕ್ಕಂಥ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯರ ದರ್ಶನ ಸ್ಪರ್ಶನದಿಂದ ನಾವೆಲ್ಲ ಪುನೀತರಾಗೋಣ. ಇದಕ್ಕೆಲ್ಲ ಕಾರಣೀಭೂತರು ನಿಜವಾಗ್ಲೂ ಕೂಡ ಚನ್ನವೀರ ಮಹಾಸ್ವಾಮಿಗಳವರು, ಪಾಲ್ತೂರು ಕಲ್ಲು ಹೊಳೆ ಮಠ. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಎಲ್ಲ ನೋಡ್ತಕ್ಕಂಥದ್ದು ಸುಮಾರು ಒಂಬತ್ತು ದಿನಗಳ ಪರ್ಯಂತರ ಪುಣ್ಯ ಪುರಾಣ. ಹಾಗೆ ಈ ಅಡ್ಡಪಲ್ಲಕ್ಕಿಯನ್ನು ಸಾಂಗವಾಗಿ ನಡೆಸಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಮಹಿಳಾ ಮಂಡಲದವರು ಅಂತಕ್ಕಂಥದ್ದು ನಾವು ಚಪ್ಪಾಳೆ ಮೂಲಕ ಅವರಿಗೆ ವಂದನೆಗಳನ್ನು ಸಲ್ಲಿಸ್ಬೇಕು, ಮಹಿಳಾ ಮಂಡಳಿ. ಅಷ್ಟೇ ಅಲ್ಲ, ಸಕಲ ವೀರಶೈವ ಭಕ್ತರು ಕೂಡ ಇದರಲ್ಲಿ ಪಾಲ್ಗೊಂಡು, ವೀರಶೈವೇತರು ಕೂಡ ಪಾಲ್ಗೊಂಡು ಈ ಭಕ್ತಿಯ ಒಂಬತ್ತು ದಿನಗಳು ಮಾತ್ರ ಅಲ್ಲ, ಮತ್ತು ಇವತ್ತಿನ ದಿನ ಸಾಕಷ್ಟು ಈ ಒಂದು ಫಂಕ್ಷನ್ ಹಾಲ್ ಹಿಡಿಸದೆ ದೂರದಲ್ಲಿ ನಿಂತುಕೊಂಡಿರ್ತಕ್ಕಂಥವ್ರು ಉಂಟು. ಅಂಥವರ ದರ್ಶನ ಎಲ್ಲರಿಗೆ ಆಗ್ತಾ ಇದೆ. ಇವರಿಗೆಲ್ಲ ಅವರಿಗೆಲ್ಲ ದರ್ಶನ, ಪೂಜ್ಯರ ಪಾದರ ದರ್ಶನ ಆಗ್ತಾ ಇದೆ. ಅಂದಮೇಲೆ ಪರಮ ಪೂಜ್ಯರ ಜಗದ್ಗುರುಗಳವರ ಶ್ರೀಪಾದ ಯತ್ರ ತಿಷ್ಟಂತಿ ಯೋಗಿನಃ ತತ್ರ ಕೈಲಾಸ ಎನ್ನುವಂತೆ ಅವರ ಪಾದ ನಮಗೆಲ್ಲ ಪುನೀತ ಮಾಡಿದ್ದಾರೆ. ಅವರಿಂದ ಮಳೆ ಬೆಳೆ ಎಲ್ಲವೂ ಕೊಟ್ಟು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಈ ನಮ್ಮ ಆದವಾನಿ ಮತ್ತು ಆದವಾನಿಗೆ ಈ ಭಾಗಕ್ಕೆಲ್ಲ ಸುಭಿಕ್ಷೆಯಾಗಲಿ. ಮಳೆ ಬರ್ತಕ್ಕಂಥದ್ದು, ಬೆಳೆ ಬರ್ತಕ್ಕಂಥದ್ದು ನಾವೆಲ್ಲ ನಂಬಬೇಕು. ಇವರ ಪಾದ ಸ್ಪರ್ಶದಿಂದ ಮಳೆ ಬರ್ತತೆ, ಬೆಳೆ ಬರ್ತತೆ, ಆರೋಗ್ಯದಾಯಕವಾಗಿರ್ತಾ ಇದೀವಿ ಅಂತಕ್ಕಂಥದ್ದು ಘಂಟಾಘೋಷವಾಗಿ ನಾನು ಹೇಳಿ ಈ ನಾಲ್ಕು ಮಾತುಗಳನ್ನು ಪೂಜ್ಯರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಓಂ ಶಿವಂ ಭೂಯಾತ್.